ನಮ್ಮ ತಾಲೂಕಿಗೆ ಮೊದಲನೇ ಬಾರಿಗೆ, ಮೊಟ್ಟ ಮೊದಲನೇ ಬಾರಿಗೆ, ಎರಡನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ನಂತರ ಮೊದಲನೇ ಬಾರಿಗೆ ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ. ನಮ್ಮ ತಾಲೂಕು ಪಾಪ ಅವ್ರಿಗೆ ಏನೋ ಗೊತ್ತಿಲ್ಲ. ಗ್ಯಾರಂಟಿ ಸಮಾವೇಶ ಇನ್ ಮೂರು ತಾಲೂಕು ಮಾಡಿದ್ರು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕು ಮಾತ್ರ ಕೈ ಬಿಟ್ರು. ಅದನ್ನ ಎತ್ಕೊಂಡೋಗಿ ದೇವನಹಳ್ಳಿಲಿ ಹಾಕೊಂಡ್ರು. ಮೊನ್ನೆ ಮಾಡಿದಂಥ ಸಮಾವೇಶದಲ್ಲೂ ಅಲ್ಲೇ ಶರತ್ ಅವರು ಹೊಸಕೋಟೆಯಲ್ಲೂ ಶರತ್ ಅಣ್ಣವ್ರ ಕಾನ್ಸ್ಟಿಟ್ಯೂನ್ಸಿಲಿ ಮಾಡಿದ್ರು, ನೆಲಮಂಗಲದಲ್ಲಿ ಮಾಡಿದ್ರು, ಇಲ್ಲಿ ಮಾತ್ರ ತಗೊಂಡೋಗಿ ಅಲ್ಲಿ ಹಾಕೊಂಡ್ರು. ನಾವೇನೋ ನತದೃಷ್ಟರು, ಇವತ್ತೇನೋ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಖಾಸಗಿ ಕಾರ್ಯಕ್ರಮಕ್ಕೆ, ನಮ್ಮ ಜಾಲಪ್ಪ ಸಾಹೇಬ್ರ ಕಾರ್ಯಕ್ರಮಕ್ಕೆ. ನಾನು ಅಲ್ಲೂ ಬಹಿರಂಗವಾಗಿ ಬೇಡಿಕೆ ಇಡ್ತೀನಿ, ಎಲ್ಲ ಸಾರ್ವಜನಿಕರ ಸರ್ಕಾರಿ ಕಾರ್ಯಕ್ರಮಗಳಿಗೆ ನಮ್ಮ ಮುಖ್ಯಮಂತ್ರಿಗಳು ಬರ್ತಾ ಇರಬೇಕು. 6 ತಿಂಗಳಿಗೆ ವರ್ಷಕ್ಕೆ ಒಂದ್ಸತಿ ಬಂದ್ರೆ ಅಧಿಕಾರಿಗಳು ಚುರುಕಿರ್ತಾರೆ. ಅದ್ರ ಸಮೇತ ಇನ್ನೂ ಹತ್ತಾರು ಬೇಡಿಕೆಗಳಿದಾವೆ. ಹತ್ತಾರು ಬೇಡಿಕೆಗಳು 2004ರಿಂದ ಇವತ್ತವರೆಗೂ ಒಂದು ಮನೆ ಬಂದಿಲ್ಲ, ಒಂದ್ ಸಿಂಗಲ್ ಮನೆ ಬಂದಿಲ್ಲ. ಕ್ಲೋಸ್ ಟು 19,000 ಜನ ವಸತಿ ರೈತರಿದ್ದಾರೆ. 44 ಎಕರೆ ಗುರುತಿಸಿದ್ವಿ, 42 ಎಕರೆ ಗುರುತಿಸಿದೀವಿ ಈಗ ಒಂದೇ ಕಡೆ. ಗುಂಪು ಮನೆಗಳು ಬೇಕು. ಈ ರೀತಿ ಬೇಕಾದಷ್ಟು ಬೇಡಿಕೆಗಳು, ಸಾರ್ವಜನಿಕರು ಕಾವೇರಿ ನೀರು ಬೇಕು, ನೂರಾರು ಬೇಡಿಕೆಗಳಿದಾವೆ. ಅದರಲ್ಲಿ ಪ್ರಮುಖವಾದಂತ ಒಂದು ಐದಾರು ಬೇಡಿಕೆಗಳನ್ನ ಅವ್ರ ಮುಂದೆ ಮಂಡಿಸೋಂಥ ಕೆಲಸ. ಕಸ ಬೇಡ ದೊಡ್ಡ ಬೆಂಗಳೂರಿಗೆ, ಬೆಂಗಳೂರಿನ ಕಸ ದೊಡ್ಡಬಳ್ಳಾಪುರಕ್ಕೆ ಬೇಡ, ಪುಷ್ಪಾವತಿ ನೀರು ಬೇಡ, ಇವೆಲ್ಲ ಪ್ರಮುಖ ಬೇಡಿಕೆಗಳು ನಮ್ದೇನಿದಾವೆ ಅದನ್ನ ಮಂಡಿಸೋಂಥ ಕೆಲಸ ಮಾಡ್ತೀವಿ. ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಮತ್ತು ನಮಗೆ ಆಗ್ತಿರುವಂತ ಹಲವಾರು ಸಮಸ್ಯೆಗಳ ಬಗ್ಗೆ ಹೇಳ್ಕೊಂತೀವಿ. ಮುಖ್ಯಮಂತ್ರಿಗಳು ವೈಯಕ್ತಿಕವಾಗಿ ಕೇಳ್ಕೊಂತೀವಿ, ಆರಾರು ತಿಂಗಳಿಗೆ ಒಂದ್ಸತಿ ಬಂದು ಹೋಗ್ತಾ ಇರ್ರಿ, ಬರೀ ದೇವನಹಳ್ಳಿ, ಹೊಸಕೋಟೆ ಮತ್ತೆ ಏನೋ ನೆಲಮಂಗಲ ಮಾತ್ರ ಅಲ್ಲ, ದೊಡ್ಡಬಳ್ಳಾಪುರನು ನಮ್ಮ ಜಿಲ್ಲೆಯಲ್ಲೇ ಇದೆ ಅಂತ ಹೇಳಿ ಕೇಳ್ಕೊಳ್ಳೋಂಥ ರಿಕ್ವೆಸ್ಟ್ ಮಾಡೋಂಥ ಕೆಲಸ ಮಾಡ್ತೀವಿ.